SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ಇವತ್ತು ಕೂಡ ನಿಮ್ಗೆ ಪ್ರಮುಖವಾಗಿ ಅಂತಾರಾಷ್ಟ್ರೀಯ ಮಟ್ಟದ ಸುದ್ದಿಯಿಂದ ಆರಂಭ ಮಾಡ್ತಾ ಇದ್ದೀನಿ. ಟ್ರಂಪ್ ಅವರ ಆರ್ಥಿಕ ನೀತಿ, ಸುಂಕ ನೀತಿಯಿಂದ ಅಮೆರಿಕದ ಷೇರುಪೇಟೆ ತಲ್ಲಣ ಆಗಿದೆ. ಬಿಲಿಯನರ್ಗಳು ತುಂಬಾ ಬಿಲಿ ಬಿಲಿಯನರ್ಗಳು ತ ಕೋಟ್ಯಾಂತರ ರೂಪಾಯಿ ಹಣವನ್ನ ಕಳ್ಕೊಂಡಿದ್ದಾರೆ. ಶುಕ್ರವಾರ ಏನು ಜಾಗತಿಕ ಷೇರು ಮಾರುಕಟ್ಟೆಗಳು ಕುಸಿತ ಆಗಿದೆ. ಚೀನಾದ ಅಮೆರಿಕದ ಸುಂಕ ಏನು ಹೆಚ್ಚುವರಿ ಸುಂಕ ಘೋಷಿಸಿರುವುದು ಇದಕ್ಕೆ ಈ ಕಾರಣ. ಇದಕ್ಕೆ ಚೀನಾ ಇದಕ್ಕೆ ಅಮೆರಿಕ ವಿರುದ್ಧವಾಗಿ ಈಗ ಅಖಾಡಕ್ಕಿಳಿದಿದೆ. ಆ ಎಸ್ ಅಂಡ್ ಪಿ ಐನೂರು ಸೂಚ್ಯಂಕ ಶೇಕಡ ಐದರಷ್ಟು ಎರಡು ಪಾಯಿಂಟ್ ಐದರಷ್ಟು ಕುಸಿದ್ರೆ ಅತಿ ಹೆಚ್ಚು ಮಾರುಕಟ್ಟೆ ಬಂಡವಾಳ ಹೊಂದಿರತಕ್ಕಂತ ಐನೂರು ಕಂಪನಿಗಳು ಈ ಒಂದು ಗ್ರೂಪ್ ಅಲ್ಲಿ ಇದ್ದಾವೆ. ಈ ಕಂಪನಿಗಳ ಮಾರುಕಟ್ಟೆ ಮೌಲ್ಯ ಸುಮ್ ಒಂದೇ ದಿನ ಸುಮಾರು ಇನ್ನೂರು ಐ ಇನ್ನೂರ ಐದು ಲಕ್ಷ ಕೋಟಿ ನೀರಿನ ನೀರಿನ ಹಾಗೆ ಕರಗೋಗಿದೆ. ಡೌ ಜೋನ್ಸ್ ಶೇಕಡ ಮೂರು ಪಾಯಿಂಟ್ ಒಂಬತ್ತು ಎಂಟು ಹಾಗೂ ನಾಸ್ಡಾಕ್ ಸೂಚ್ಯಂಕ ಎರಡು ಪಾಯಿಂಟ್ ಆರರಷ್ಟು ಇಳಿಕೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತರ ಮಾರ್ಚ್ ಹದಿಮೂರನೇ ಹದಿನಾರನೇ ತಾರೀಕು ಕೋವಿಡ್ ಸಾಂಕ್ರಾಮಿಕ ಏನು ಸಮಯದಲ್ಲಿ ಈ ರೀತಿಯ ಒಂದು ಷೇರುಪೇಟೆ ಅತಿ ದೊಡ್ಡ ಕುಸಿತ ಆಗಿತ್ತು. ಆ ಅದಾದ ಬಳಿಕ ಕಂಡಿರ್ತಕ್ಕಂಥ ಅತಿ ದೊಡ್ಡ ಕುಸಿತ ಇದು. ಇನ್ನು ಆಪಲ್ ಶೇಕಡ ಒಂಬತ್ತರಷ್ಟು ಹಾಗೂ ಆ ಎನ್ವಿಡಿಯಾ ಎನ್ವಿಡಿಯಾ ಕಂಪನಿಯ ಷೇರಿನ ಮೌಲ್ಯದಲ್ಲಿ ಶೇಕಡ ಎಂಟರಷ್ಟು ಇಳಿಕೆಯಾಗಿದೆ. ಇನ್ನು ಟ್ರಂಪ್ ನೀತಿ ಅಮೆರಿಕಾದಲ್ಲಿ ಆರ್ಥಿಕ ಹಿಂಜರಿತ ಸೃಷ್ಟಿಗೆ ಕಾರಣ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಅಮೆರಿಕಾದಲ್ಲಿ ಆರ್ಥಿಕ ಹಿಂಜರಿತ ಸೃಷ್ಟಿಗೆ ಆ ಏರಿಕೆ ಆಗ್ತಕ್ಕಂಥ ಸಾಧ್ಯತೆ. ಹಣದುಬ್ಬರ ಹಣದುಬ್ಬರ ಜಾಸ್ತಿ ಆದ್ರಂತೂ ಅಮೆರಿಕನ್ನರ ಬದುಕು ದುರ್ಭರ ಆಗುತ್ತೆ. ಈಗಾಗಲೇ ನಾವೆಲ್ಲ ಅನುಭವಿಸ್ತಾ ಇದೀವಿ. ನಾವು ಈಗ ಚೀಲದಲ್ಲಿ ದುಡ್ಡು ತಗೊಂಡೋಗಿ ಬ್ಯಾಗಲ್ಲಿ ಸಾಮಾನು ತರುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಅಮೆರಿಕದ ದೊಡ್ಡ ಕಂಪನಿಗಳ ಒಂದು ಪೂರೈಕೆ ಸರಪಳಿ, ಮಾನವ ಕಂಪ ಸರಪಳಿ ವಿದೇಶಗಳಲ್ಲಿ ಹರಡಿಕೊಂಡಿದೆ. ಈ ರಾಷ್ಟ್ರಗಳು ಸುಂಕ ಹೆಚ್ಚಿಸಿದ್ರೆ ಬಿಡಿ ಭಾಗ, ಕಚ್ಚಾ ವಸ್ತುಗಳ ಬೆಲೆ ಏರಿಕೆ ಆಗುತ್ತೆ. ಇನ್ನು ಇದರಿಂದ ನಷ್ಟ ಆಗುವಂತ ಆ ಆತಂಕ ದೊಡ್ಡ ಕಂಪನಿಗಳಿಗೆ ಕೂಡ ಎದುರಾಗಿದೆ. ಇನ್ನು ಹೂಡಿಕೆದಾರರ ಬಲವನ್ನ ಕುಗ್ಸಿದ್ರೆ ಬಲವನ್ನ ಕುಗ್ಸಿದ್ರೆ ಅಂತ ಹೇಳಿದೆ. ಟೋಕಿಯೋ ಮತ್ತೆ ಸೋ ಸೋಲ್ ಮಾರುಕಟ್ಟೆ ಕೂಡ ಈಗ ಇಳಿಕೆಯನ್ನ ಕಂಡಿದೆ. ಇದೆಲ್ಲದಕ್ಕೂ ಕಾರಣ ಡೊನಾಲ್ಡ್ ಟ್ರಂಪ್ ಅವರ ಒಂದು ಆರ್ಥಿಕ ನೀತಿ. ಈ ಆರ್ಥಿಕ ನೀತಿ ಇದರಲ್ಲಿ ಆ ಇದು ಅಪಾಯ, ಇದು ಅಮೆರಿಕಕ್ಕೆ ವಲಸಿಗರು ಈ ಒಂದು ಡೊನಾಲ್ಡ್ ಟ್ರಂಪ್ ಅವರ ಸುಂಕದ ಆಟ ಬುದ್ಧಿವಂತಿಕೆ ನಡೆಯ ಅಪಾಯ ಕಾದಿದೆ ಅಂತ ಕೂಡ ಒಂದು ಚರ್ಚೆ ನಡೀತಾ ಇದೆ. ತುಂಬಾ ಇದು ದೊಡ್ಡ ಅಪಾಯ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಇದು ಕೇವಲ ಅಮೆರಿಕದ ಮಾರುಕಟ್ಟೆ ಅಷ್ಟೇ ಅಲ್ಲ, ಇಡೀ ವಿಶ್ವದ ಮಾರುಕಟ್ಟೆ ಮೇಲೆ ಈ ರೆಸಿಪ್ರೋಕಲ್ ಅಂದ್ರೆ ಪ್ರತಿಗಾಮಿ ತೆರಿಗೆ, ಅಂದ್ರೆ ಒಂದು ಏಟಿಗೆ ಏಟು ಎದುರೇಟು ಒಂದ್ ರೀತಿ. ಅಂದ್ರೆ ನೀವು ನೂರು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ರೆ ನಾವು ನೂರು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತೀವಿ, ನೀವು ಇಪ್ಪತ್ತಾರು ಹಾಕಿದ್ರೆ ನಾವು ಇಪ್ಪತ್ತಾರು ಹಾಕ್ತೀವಿ ಅಂತ ಹೇಳಿ ಆ ಒಂದು ಪೈಪೋಟಿ, ತೆರಿಗೆಯ ಪೈಪೋಟಿಯನ್ನ ಈಗ ಅಮೆರಿಕ ಶುರು ಮಾಡಿದೆ. ಇದರಿಂದ ಒಂದು ಅತಿ ಬುದ್ಧಿವಂತಿಕೆ ನಡೆ ಅಂತ ಕೂಡ ಅಮೆರಿಕ ಹೇಳ್ಕೊಂಡ್ರೆ ಹೇಳ್ಕೊಂಡ್ರು ಮತ್ತು ನಾವು ಇದನ್ನ ಲಿಬರೇಷನ್ ಡೇ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಕರೀತಾ ಇದ್ರೆ, ಈ ಲಿಬರೇಷನ್ ಡೇ ಇಂದ ಅಮೆರಿಕಾದಲ್ಲಿ ಉದ್ಯೋಗ ಸೃಷ್ಟಿಯಾಗುತ್ತೆ ಮತ್ತು ಜನರಿಗೆ ಹೂಡಿಕೆ ಪ್ರಮಾಣ ಜಾಸ್ತಿ ಆಗುತ್ತೆ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಕ್ಲೇಮ್ ಮಾಡ್ತಾರೆ. ಇಷ್ಟಾದ್ರೂ ಕೂಡ ಏನು ಎಲಾನ್ ಮಸ್ಕ್ ಮತ್ತೆ ಒಂದು ಸತ್ಯ ನಾಡೆಲ್ಲ, ಫೇಸ್ಬುಕ್ ನ ಮಾರ್ಕ್ ಜುಕರ್ಬರ್ಗ್, ಹೀಗೆ ಎಲ್ಲರ ಬಳಿ ಇದ್ದಂತಹ ಸುಮಾರು ಎಪ್ಪತ್ತೇಳು ಕೋಟಿ, ಎಪ್ಪತ್ತೇಳು ಮಿಲಿಯನ್, ಎಂಬತ್ತು ಮಿಲಿಯನ್, ನೂರ ಹದಿನೈದು ಮಿಲಿಯನ್, ಹೀಗೆ ಕೋಟ್ಯಾಂತರ ಹಣ ನೀರಿನ ಹಾಗೆ ಕರಗೋಗಿದೆ. ಇಲ್ಲಿ ಆ ಹಲವಾರು ಕಷ್ಟಗಳು ತಲೆದೋರಬಹುದು. ಶ್ವೇತಭವನ ಇನ್ನೂ ರಿಯಾಯಿತಿಗಳನ್ನ ಕೊಡ್ತಕ್ಕಂಥ ಸಂದೇಶ ಇದೆ. ಮತ್ತು ಸ್ವತಃ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ, ನನ್ನ ಜೊತೆ ಯಾರು ಬೇಕಾದ್ರೂ ಮಾತನಾಡ್ಬೋದು ರೆಸಿಪ್ರೊಕೇಶನ್ ಒಂದು ರೆಸಿಪ್ರೋಕಲ್ ಒಂದು ಟ್ಯಾಕ್ಸ್ ಬಗ್ಗೆ ಅಂತ ಹೇಳಿ. ಮೊದಲೇ ಹೇಳಿದ್ರು ನಾನು ಯಾರ ಮಾತು ಕೇಳಲ್ಲ ಅಂತ ಹೇಳಿದ್ರು ಫಸ್ಟ್. ಯಾವಾಗ ಮಾರ್ಕೆಟ್ ಇಷ್ಟೊಂದು ಕುಸಿತಾ ಇದೆಯೋ ಈಗ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ನಾನು ಮಾತುಕತೆಗೆ ಸಿದ್ಧ, ಯಾರು ಬಂದು ನಿಮ್ಗೆ ಜಾಸ್ತಿ ಅನ್ಸರು ಬಂದು ಮಾತಾಡ್ಬೋದು ಅಂತ. ಮತ್ತು ಅವರು ಪದೇ ಪದೇ ಭಾರತವನ್ನ ಟ್ಯಾಕ್ಸ್ ಟೆರರಿಸ್ಟ್ ದೇಶ ಅಂತ ಕರೀತಿದ್ದಾರೆ. ಭಾರತ ಅಮೆರಿಕವನ್ನ ಅತ್ಯಂತ ಕೆಟ್ಟದಾಗಿ ನಡ್ಸ್ಕೊಂಡಿದೆ. ಈ ಕೆಟ್ಟದಾಗಿ ನಡ್ಸ್ಕೊಂಡಿರೋದ್ರಿಂದ ಆ ನಾವು ಅವರಿಗೆ ಅತಿ ಹೆಚ್ಚು ಟ್ಯಾಕ್ಸ್ ಅನ್ನ ಹಾಕಬೇಕಾಗಿದೆ. ಭಾರತದಲ್ಲಿ ನರೇಂದ್ರ ಮೋದಿ ನನ್ನ ಸ್ನೇಹಿತರೆ ಈಗ ತಾನೇ ಹೋದ್ರು ಅವರು, ಆದ್ರೂ ಕೂಡ ನಾವು ಅವ್ರ ಮೇಲೆ ಟ್ಯಾಕ್ಸ್ ಅನ್ನ ಹಾಕ್ಲೇಬೇಕಾಗಿದೆ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಮತ್ತು ಪದೇ ಪದೇ ಭಾರತವನ್ನ ಅವಮಾನ ಮಾಡ್ತಾ ಇರ್ತಾರೆ. ಭಾರತದ ಆರ್ಥಿಕ ನೀತಿಗಳನ್ನ, ಭಾರತದ ಆಮದು ಮತ್ತು ರಫ್ತು ನೀತಿಯನ್ನ ಡೊನಾಲ್ಡ್ ಟ್ರಂಪ್ ಟೀಕೆ ಮಾಡ್ತಾ ಇರ್ತಾರೆ. ಇಷ್ಟೆಲ್ಲ ಆದ್ರೂ ಕೂಡ ಡೊನಾಲ್ಡ್ ಟ್ರಂಪ್ ಅವರ ವಿರುದ್ಧ ಮೋದಿಯ ಸರ್ಕಾರ ಒಂದೇ ಒಂದು ಕಮಕ್ ಕಿಮಕ್ ಅನ್ನೋದಿಲ್ಲ. ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ತಿರುಗೇಟನ್ನ ಕೊಡ್ಬೇಕಾಗಿತ್ತು, ಅದಕ್ಕೆ ಕೊಡ್ಲಿಲ್ಲ. ಮತ್ತು ವಿದೇಶಾಂಗ ಸಚಿವರು ಕೊಡ್ಲಿಲ್ಲ. ಮತ್ತು commerce minister commerce minister Piyush Goyal ಅವರಾರು ಕೊಡ್ಬೇಕಾಗಿತ್ತು, ಅವರು ಉತ್ತರ ಕೊಟ್ಟಿಲ್ಲ. ಇದು ಮುಂದೆ ಇದು ಪರಿಣಾಮವನ್ನ ಗಮನಿಸ್ತಾ ಇದೀವಿ ಅಂತ ಹೇಳ್ತಾರೆ. ನೀವು ಗಮನಿಸೋದ್ರೊಳಗಡೆ ಇಡೀ ಮಾರುಕಟ್ಟೆ ಕುಸಿದು ಹೋಗಿ ಇಡೀ ಮಾರುಕಟ್ಟೆ ವ್ಯವಸ್ಥೆ ಹಾಳಾದ ನಂತರ ನೀವೇನ್ ಗಮನಿಸ್ತೀರಾ, ಏನ್ ನಡೀತಿದೆ ಅಲ್ಲಿ ಅಂತ ಕೂಡ ನಾವಿಲ್ಲಿ ಬಹಳ ಪ್ರಮುಖವಾಗಿ ಗಮನಿಸ್ಬೇಕು. ಇಲ್ಲಿ ಆ ಇನ್ನು ಇದು ಎಷ್ಟು ಇದನ್ನು ಅಮೆರಿಕದ ನಡೆ ಬುದ್ಧಿವಂತ ನಡೆಯೇ ಇಲ್ವೇ ಅನ್ನೋದನ್ನ ಇದ್ರ ಬಗ್ಗೆ ನಾನು ಇನ್ನೊಂದು ಡೀಟೇಲ್ ವಿಡಿಯೋವನ್ನ ಕೊಡ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಮೇಲ್ನೋಟಕ್ಕೆ ನೋಡಿದ್ರೆ ಈ ಅಮೆರಿಕ ಸುಂಕ ಹೇರಿಕೆ ಇಲ್ಲಿ ಒಂದು ಇನ್ನೊಂದು ಒಂದು ಪಾಸಿಟಿವ್ ಅಂಶವನ್ನು ಕೂಡ ಅಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಡೊನಾಲ್ಡ್ ಟ್ರಂಪ್ ಸುಂಕ ಹೇರಿಕೆಯಿಂದ ಅಕ್ರಮ ವಲಸಿಗರ ಗಡೀಪಾರು ಮಾಡ್ತಾ ಇದೀವಿ, ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ಉದ್ಯೋಗ ಸೃಷ್ಟಿಯಾಗಿದೆ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಅಂದ್ರೆ ವಲಸಿಗರನ್ನ ಈ ದೇಶ ಬಿಟ್ಟು ಓಡಿಸೋದ್ರಿಂದ ಈಗ ಅಮೆರಿಕನರಿಗೆ ಕೆಲಸ ಸಿಗ್ತಾ ಇದೆ, ಸುಮಾರು ಎರಡೂವರೆ ಲಕ್ಷ ಜನಕ್ಕೆ ನಾವು ಕೆಲಸ ಕೊಟ್ಟಿದ್ದೀವಿ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ. ಕೇವಲ ಆರು ತಿಂಗಳ ಮಾರ್ಚ್ ಮಾರ್ಚ್ ನಂತರ ಇಲ್ಲಿ ಹೇಳ್ತಕ್ಕಂಥ ವಾರದಲ್ಲಿ ಸ್ಥಳೀಯರಿಗೆ ಉದ್ಯೋಗ ಕಲ್ಪಿಸೋದು ಒಳಗೊಂಡು ಅಮೆರಿಕನಿಗೆ ಮರಳಿ ಸ್ವಾತಂತ್ರ್ಯ ತಂದುಕೊಡೋದು ನಾನು ಬದ್ಧ ಅಂತ ಹೇಳಿ ಚುನಾವಣಾ ಪೂರ್ವದಲ್ಲಿ ಡೊನಾಲ್ಡ್ ಟ್ರಂಪ್ ಹೇಳಿದ್ರು. ಈಗ ಅದನ್ನೇ ಮಾಡ್ತಾ ಇದ್ದಾರೆ. ಅಧ್ಯಕ್ಷರಾಗದಾಗೆ ಅಕ್ರಮ ವಲಸಿಗರ ಗಡಿಪಾರಿಗೆ ಏನು ಆದೇಶಿಸಿದ್ರು, ಇದರ ಭಾಗವಾಗಿ ಆರ್ನೂರಕ್ಕೂ ಹೆಚ್ಚು ಜನರು ಈಗ ಸ್ವದೇಶಕ್ಕೆ ಮರಳಿದ್ರು. ಅದರಂತೆ ಇತರ ರಾಷ್ಟ್ರಗಳ ಒಂದು ಅಕ್ರಮ ವಲಸಿಗರನ್ನ ಪತ್ತೆ ಮಾಡಿ ಅವರವರ ದೇಶಕ್ಕೆ ಅಮೆರಿಕ ಈಗ ಕಳಿಸ್ತಾ ಇದೆ. ಅದು ಬೇಡಿ ಹಾಕಿ, ಬೇರೆ ದೇಶಗಳಿಗೆ ಬೇಡಿ ಹಾಕಲ್ಲ, ಭಾರತಕ್ಕೆ ಮಾತ್ರ ಅವರಿಗೆ ಕಾಲಿಗೆ ಬೇಡಿ, ಕೈಗೆ ಕೋಡ, ಹೀಗೆ ಎಲ್ಲವನ್ನ ಅವರು ಬಂಧಿಸಿ ಅವರನ್ನ ಕಳಿಸ್ತಾರೆ. ಮತ್ತು ಅಲ್ಲಿವರು ಅಲ್ಲಿಂದ ಅಮೆರಿಕಾದಿಂದ ಇಲ್ಲಿ ಬರುವವರೆಗೂ ಟಾಯ್ಲೆಟ್ ಬಳಕೆ ಮಾಡೋದಕ್ಕೂ ಕೂಡ ಅವರಿಗೆ ಅನುಮತಿ ಇರೋದಿಲ್ಲ. ಅದರಲ್ಲೂ ಮಹಿಳೆಯರಿಗೆ ಒಂದೇ ಟಾಯ್ಲೆಟ್, ಪುರುಷರು ಎಲ್ಲರಿಗೂ ಒಂದೇ ಟಾಯ್ಲೆಟ್ ಇರುತ್ತೆ. ಸೊ ಅದರಲ್ಲಿ ಹೇಗೆ ಅವರು ಅಲ್ಲಿ ಸುಮಾರು ಫಿಫ್ಟಿ ಟೂ ಅಂದ್ರೆ forty eight to fifty two hours ಅವರು ಇಲ್ಲಿ ಬಂದು ಟ್ರಾವೆಲ್ ಮಾಡಿ ಬಂದಿರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಅವ್ರಿಗೆ ಆ ರೀತಿ ಯಾವ ಫೆಸಿಲಿಟಿಗಳು ಸಿಗದೆ ಇರತಕ್ಕಂಥ ಸ್ಥಿತಿ ಅಲ್ಲಿ ನಿರ್ಮಾಣವಾಗಿದೆ. ಇನ್ನು ಫೆಬ್ರವರಿಯಲ್ಲಿ ನೇಮಕಾತಿ ಪ್ರಮಾಣ ಒಂದು ಪಾಯಿಂಟ್ ಒಂದು ಏಳು ಲಕ್ಷ ಇತ್ತು. ಇದು ಒಂದು ಪಾಯಿಂಟ್ ಮೂರು ಸೊನ್ನೆ ಲಕ್ಷಕ್ಕೆ ಏರಿಕೆ ಆಗ್ಬೋದು ಅಂತ ಹೇಳಿ ಆರ್ಥಿಕ ತಜ್ಞರು ಆ ಒಂದು ಅಂದಾಜನ್ನು ಮಾಡಿದ್ರು. ಇದು ನಾವು ಸಣ್ಣದಾಗಿ ಹೇಳಿದ್ದ ಇದನ್ನ. ಆದ್ರೆ ಎರಡ್ ಸಾವಿರದ ಎರಡು ಎರಡು ಪಾಯಿಂಟ್ ಎರಡು ಇಪ್ಪತ್ತೆಂಟು ಲಕ್ಷಕ್ಕೆ ಏರಿಕೆ ಆಗೋದ್ರ ಬಗ್ಗೆ ಅಚ್ಚರಿಯನ್ನ ವ್ಯಕ್ತಪಡಿಸ್ತಾರೆ. ಇದು ಅಮೆರಿಕದ ಒಂದು ಟಾರಿಫ್, ಅಮೆರಿಕ ಟಾರಿಫ್ ಟಾರಿಫ್ ಸಮಸ್ಯೆಗೆ ಆ ಒಂದು ಗಮನಕ್ಕೆ ಸದನದಲ್ಲೇ ರಾಹುಲ್ ಗಾಂಧಿ ಒಂದು ಭಾಷಣವನ್ನು ಮಾಡಿದ್ರು. ಭಾರತ ಚೀನಾ ಸುಮಾರು ಸಾವಿರಾರು ಚದರ ಕಿಲೋಮೀಟರ್ ಭೂಮಿಯನ್ನ ಆಕ್ರಮಿಸ್ಕೊಂಡಿದೆ. ಭಾರತ ಈ ಒಂದ್ ಇಂಚುನು ಆಕ್ರಮಿಸ್ಕೊಂಡಿಲ್ಲ ಅಂತ ಹೇಳಿ ಚೀನಾವನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಚೀನಾದ ಹೇಳಿಕೆಗಳನ್ನ ಪುಷ್ಟೀಕರಿಸ್ತಾರೆ. ಆದ್ರೆ ಇಲ್ಲಿ ನಾವು ಇತ್ತೀಚೆ ಕೆಲವೇ ಕ್ಷಣಗಳ ಹಿಂದೆ ನಡೀತಕ್ಕಂಥದ್ದು ಒಂದು ಎ ಸಿ ಸಿ ಅಧ್ಯಕ್ಷರಾಗಿದ್ದಂತಹ ಹಿಂದೆ ಮಾಜಿ ರಾಹುಲ್ ಗಾಂಧಿ ಇವತ್ತು ಪರಿಸರ ಪ್ರೇ ಪರಿಸರ ಮತ್ತು ಪ್ರಾಣಿಗಳ ಜೊತೆ ಕರ್ತಕ್ಕಂಥ ಮಾತನಾಡ್ತಕ್ಕಂಥ ವಿಷಯವನ್ನ ಮಾತಾಡ್ತಾ ಇದ್ದಾರೆ. ಈಗ ಅವ್ರ ಕಣ್ಣಿಗೆ ಕಣ್ಣು ಕಣ್ಣಿಗೆ ಬಿದ್ದು ಕೆಲವು ಕಾಡು ಪ್ರಾಣಿಗಳು, ಈ ಕಾಡು ಪ್ರಾಣಿಗಳು ಆ ಇಲ್ಲಿಗೆ ಯಾಕೆ ಬಂದು ಏನು ಅನ್ನೋ ಪ್ರಶ್ನೆಗಳು ಕೂಡ ಅವ್ರನ್ನ ಕಾಡ್ತಾ ಇದೆ. ಇದ್ರ ಮಧ್ಯ ಆ ಇಲ್ಲಿ ನಾವು ಗಮನಿಸಬೇಕಾಗ್ತದೆ ಅಂತಂದ್ರೆ ಈ ರೀತಿಯ ಬೆಳವಣಿಗೆಗಳು, ಈ ರೀತಿಯ ಬೆಳವಣಿಗೆ ಅಂತಂದ್ರೆ ಯಾವುದು ಡೊನಾಲ್ಡ್ ಟ್ರಂಪ್ ಅವರ ಒಂದು ನೀತಿಯಿಂದ ಅಮೆರಿಕಾದಲ್ಲಿ ಅಪಾಯ ಕಾದಿದೆ. ಅವರ ಆರ್ಥಿಕ ಸುಧಾರಣೆ ಹೇಗಿರುತ್ತೆ ಮತ್ತು ಇದರಿಂದ ಅಲ್ಲಿ ಎಷ್ಟು ಲಾಭ ಆಗುತ್ತೆ, ನಷ್ಟ ಆಗುತ್ತೆ. ಅಮೆರಿಕಾದಲ್ಲಿ ಬೇರೆ ದೇಶಗಳೇ ಇಲ್ಲ ಅಂತಂದ್ರೆ ಬೇರೆ ದೇಶಗಳ ಆಮದು ಮತ್ತು ರಫ್ತು ಆಮದು ಮತ್ತು ರಫ್ತನ್ನ ಸರಿಯಾಗಿ ನೀವು ನಾವು ನಿರ್ವಹಣೆ ಮಾಡಲಿಲ್ಲ ಅಂತಂದ್ರೆ ಸೊ ಅಲ್ಲಿ ಮತ್ತೊಂದು ಯುದ್ಧ, ಆಂತರಿಕ ಯುದ್ಧ ನಡೆಯೋದಕ್ಕೆ ಶುರು ಆಗುತ್ತೆ. ಸೊ ಆಂತರಿಕ ಯುದ್ಧಕ್ಕೆ ಮತ್ತು ಡಿಫರೆನ್ಸಸ್ ಆಫ್ ಒಪಿನಿಯನ್ ಕ್ರಿಯೇಟ್ ಆಗೋದಕ್ಕೆ ಸೊ ಈ ಒಂದು ಮಂಡಳಿಯ ಕಾನೂನುಗಳು, ಅದು ನಾನು ಏನ್ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಇವರು ಅದನ್ನ ಅಪ್ರೂವಲ್ ಮಾಡಿದ್ರು. ಸೊ ಅದು ಹಿಂದಿನ ನಾಲ್ಕನೇ ಏಪ್ರಿಲ್ ನಾಲ್ಕನೇ ತಾರೀಕನ್ನು ಬರುತ್ತೋ ಏಪ್ರಿಲ್ ಐದನೇ ತಾರೀಕು ಬರುತ್ತೋ, ಕೆಲವು ಟೆಕ್ನಿಕ್ಸ್ಗಳೆಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ಗಳೆಲ್ಲ ಇದ್ದಾವೆ. ಸೊ ಹಾಗಾಗಿ ಸದ್ಯಕ್ಕೆ ಆ ಮುಖ್ಯವಾಗಿ ನಾವು ಗಮನಿಸ್ಕೊಂಡೆ ಅಂತಂದ್ರೆ ಇಲ್ಲಿ ಈ ಡೊನಾಲ್ಡ್ ಟ್ರಂಪ್ ಅವರ ನೀತಿಯನ್ನ ಸ್ವತಃ ನರೇಂದ್ರ ಮೋದಿ ಪ್ರಶ್ನೆ ಮಾಡ್ತಾ ಇಲ್ಲ. ಇಡೀ ಭಾರತದ ಉತ್ಪಾದಕತೆ ಮೇಲೆ ಆ ಮತ್ತು ಯಾವ್ದು ಜವಳಿ ಕ್ಷೇತ್ರ ಆಗಿರ್ಬೋದು, ಮತ್ತೆ ಮುಖ್ಯವಾಗಿ ಎಂತದ್ದು ಆಟೋಮೊಬೈಲ್ ಕ್ಷೇತ್ರ, ಬಾ ಅಮೇರಿ ಭಾರತ ಅಮೆರಿಕಕ್ಕೆ ಸಾಕಷ್ಟು ಆಟೋಮೊಬೈಲ್ ಪಾರ್ಟ್ಸ್ ಗಳನ್ನ ಒಂದು ಸೇಲ್ ಮಾಡುತ್ತೆ. ಇನ್ನು ಹಲವು ಅಂಶಗಳು ಇದರಲ್ಲಿ ಸೇರಿವೆ. ಇದನ್ನು ಸ್ಪಷ್ಟ ವಿವರ ಇದು ಬೇಕು ಅಂದ್ರೆ ವಿವರವಾಗಿ ನಾವು ಮಾತನಾಡ್ಬೋದು, ಸಾಕಷ್ಟು ವಿಷಯಗಳಿದ್ದಾವೆ. ಒಟ್ಟಾರೆ ನಾವು ಗಮನಿಸ್ತಕ್ಕಂಥ ಅಂತಂದ್ರೆ ಈ ಒಂದು ವ್ಯವಸ್ಥೆ ಸುಧಾರಣೆಗೆ ಒಂದು ಪ್ರಯತ್ನ ಆಗ್ಬೇಕಾಗಿತ್ತು. ಆದ್ರೆ ಆ ವ್ಯವಸ್ಥೆಯ ಸುಧಾರಣೆ ಮಾಡೋ ಬದಲು ಇನ್ನಷ್ಟು ಅದನ್ನ ಒಡೆ ಒಡೆದಾಕತಕ್ಕಂಥ ಮತ್ತು ಹಿಂದೂ ಮುಸ್ಲಿಂ ಅನ್ನೋ ಸಮಸ್ಯೆಯನ್ನ ಸದಾ ಜೀವಂತವಾಗಿಡೋ ಪ್ರಯತ್ನವನ್ನ ಏನ್ ನಡೀತಾ ಇರುತ್ತೆ, ಸೊ ಅದು ಬಿಜೆಪಿ ಕೆಲಸವನ್ನ ಮಾಡ್ತಾ ಇದೆ. ಇಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ನೀತಿಯನ್ನ ಕುರಿತು ಕೂಡ ಬಿಜೆಪಿ ಇನ್ನೂ ಬಾಯಿ ಬಿಟ್ಟಿಲ್ಲ. ಯಾವಾಗ ಬಿಡ್ತಾರೆ ಮತ್ತು ಡೊನಾಲ್ಡ್ ಟ್ರಂಪ್ ಅವರ ನೀತಿ, ಆರ್ಥಿಕ ನೀತಿಗಳು ಭಾರತವನ್ನು ಹೇಗೆ ಇನ್ನಷ್ಟು ಜ ಜರ್ಜರಿತಗೊಳಿಸ್ತಾ ಇದೆ ಅಂತ ಹೇಳಿ, ಮತ್ತು ಇದು ದೇಶಕ್ಕೆ ಅತ್ಯಂತ ಅಪಾಯಕಾರಿ, ಪ್ರಧಾನಿ ನರೇಂದ್ರ ಮೋದಿ ಮಾತನಾಡಬೇಕು, ಹಣಕಾಸು ಸಚಿವರು ಮಾತನಾಡಬೇಕು, ಕಮರ್ಷಿಯಲ್ ಸಚಿವರು ಮಾತನಾಡಬೇಕು ಅಂತ ಹೇಳಿ ಸ್ವತಃ ರಾಹುಲ್ ಗಾಂಧಿ ಇವತ್ತು ಲೋಕಸಭೆಯಲ್ಲಿ ಮಾಹಿತಿಗಳನ್ನ ಹೇಳಿದ್ದಾರೆ. ಸೊ ಇದನ್ನ ಗಮನಿಸಿದರೆ ಗಮನಿಸಿ ನೋಡಿದ್ರೆ ಏನು ಕಾಂಗ್ರೆಸ್ ಪಕ್ಷಕ್ಕೆ ರಾಹುಲ್ ಗಾಂಧಿ ಅವರಿಗೆ ಇರ್ತಕ್ಕಂಥ ಸೀರಿಯಸ್ನೆಸ್ ಇಲ್ಲಿ ನಾವು ಬಿಜೆಪಿ ಹತ್ರ ನಾವು ನೋಡೋಕೆ ಸಾಧ್ಯವಿಲ್ಲ. ಸೊ ಬಿಜೆಪಿ ಯಾಕೆ ಈ ಒಂದು ಅಂಶಗಳನ್ನ ಇಟ್ಕೊಂಡು ರಾಜಕಾರಣ ಮಾಡುತ್ತೆ ಅಂತಂದ್ರೆ, ಅವ್ರಿಗೆ ಬೇ ಕಾಂಗ್ರೆಸ್ಗೆ ಮುಸ್ಲಿಮರು ವೋಟ್ ಬ್ಯಾಂಕ್ ಆದ್ರೆ, ಬ್ರಾಹ್ಮಣರು ಬ್ರಾಹ್ಮಣರು ಮತ್ತು ಉಳಿದ ಉನ್ನತ ವರ್ಗದವರು ಇರ್ತಕ್ಕಂಥ ಅದು ಒಂದು ಮತದಾರನ ಹೊಂದಿರತಕ್ಕಂಥ ಏನು ಈ ಒಂದು ವ್ಯಕ್ತಿ ಅಂದ್ರೆ ಒಂದು ಪಕ್ಷ, ಒಂದು ವೇದಿಕೆ ಈ ದೇಶದ ಭವಿಷ್ಯವನ್ನ ಕಾಪಾಡೋದಕ್ಕೆ ಸಾಧ್ಯವಾಗೋದನ್ನ ಇಲ್ಲಿ ನಾವು ಗಮನಿಸಬೇಕಾಗುತ್ತೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಒಂದು ಪಾಲಿಸಿ ಇಡೀ ವಿಶ್ವವನ್ನು ಅಲಿಗಾಡಿಸ್ತಾ ಇದೆ, ಭಾರತ ಕೂಡ ಅಲಿಗಾಡ್ತಾ ಇದೆ. ಆದ್ರೆ ನೋ ನರೇಂದ್ರ ಮೋದಿ ಮಾತ್ರ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾರೆ. ಇವತ್ತು ಇವತ್ತು ಸಂಜೆ ಶ್ರೀಲಂಕಾಗೆ ತೆರಳಿದ್ದಾರೆ ನರೇಂದ್ರ ಮೋದಿ. ಸೊ ಅಲ್ಲಿ ಅಲ್ಲೇನು ಮಾತಾಡ್ತಾರೆ, ಅಲ್ಲೇನು ಒಪ್ಪಂದಗಳನ್ನ ಮಾಡ್ಕೊಬರ್ತಾರೆ ಕೂಡ ಕಾದ್ ನೋಡೋಣ. ಇದಾಗಿತ್ತು ಇವತ್ತಿನ ನನ್ನ ಒಂದು ಸುದ್ದಿ ವಿಶ್ಲೇಷಣೆ. ಅಮೆರಿಕದ ನೀತಿ ಮತ್ತು ಈ ಅಮೆರಿಕ ನೀತಿಯಿಂದ ಸಾಕಷ್ಟು ಏನು ಬದಲಾವಣೆ ಆಗ್ತವೆ, ಇನ್ನೂ ಇನ್ನೂ ಅದ್ರ ಬಗ್ಗೆ ಇನ್ನೊಂದೆರಡು ಮಾಹಿತಿಗಳನ್ನ ಕೊಡಬೇಕು, ಬೇರೆ ವಿಡಿಯೋ ಕೊಡ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.